ನಮಸ್ಕಾರ ವೀಕ್ಷಕರೇ, SUM CRATERS ಚಾನಲ್ಗೆ ಸ್ವಾಗತ ಸುಸ್ವಾಗತ.
ವಾಸ್ತು ಟಿಪ್ 10: ಹಾಲು ಯಾವ ದಿಕ್ಕಿನಲ್ಲಿ ಇರಬೇಕು? ನಮಸ್ಕಾರ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ನೆಮ್ಮದಿ, ಸಂತೋಷ ಮತ್ತು ಸಮೃದ್ಧಿ ಬೇಕಾ? ಮನೆಗೆ ಬರುವ ಒಳ್ಳೆಯ ಶಕ್ತಿಯು ಮೊದಲನೆಯದಾಗಿ ಹಾಲ್ನಿಂದ ಪ್ರವೇಶಿಸುತ್ತದೆ. ಹೀಗಾಗಿ ಹಾಲ್ ಸರಿಯಾದ ದಿಕ್ಕಿನಲ್ಲಿ ಇರೋದು ಅತ್ಯಂತ ಮುಖ್ಯ. ಇದು ವಾಸ್ತು ಟಿಪ್ 10ನಲ್ಲಿ ನೋಡೋಣ, ಹಾಲ್ ಯಾವ ದಿಕ್ಕಿನಲ್ಲಿ ಇರಬೇಕು. ದಿಕ್ಕು ವಿವರಣೆ. ವಾಸ್ತುಶಾಸ್ತ್ರದ ಪ್ರಕಾರ ಹಾಲ್ ಅಥವಾ ಲಿವಿಂಗ್ ರೂಮ್ ಈ ಕೆಳಗಿನ ದಿಕ್ಕುಗಳಲ್ಲಿ ಇರಬೇಕೆಂದು ವಾಸ್ತುಶಾಸ್ತ್ರ ತೀರ್ಮಾನಿಸಲಾಗಿದೆ. ಉತ್ತರ ತಾಜಾ ಚೈತನ್ಯಕ್ಕೆ ದಾರಿ ತೋರಿಸುವ ದಿಕ್ಕು. ಈಶಾನ್ಯ ಅತ್ಯಂತ ಶ್ರೇಷ್ಠ ದಿಕ್ಕು, ಸೌಮ್ಯತೆ ಮತ್ತು ಧರ್ಮಶಕ್ತಿ ತರಲಿದೆ. ಉತ್ತರ ಪೂರ್ವ ಬೆಳಕು, ಶುದ್ಧತೆ ಮತ್ತು ಧನ ಪೂರಕ ಶಕ್ತಿ ಹೆಚ್ಚಿಸುತ್ತದೆ. ಉತ್ತರ ಪೂರ್ವ ಪಶ್ಚಿಮ ಅತಿಥಿ, ವಿನಿಮಯ, ಸ್ನೇಹ ಸಂಬಂಧಗಳಿಗೆ ಅನುಕೂಲ. ತಪ್ಪು ದಿಕ್ಕುಗಳು: ದಕ್ಷಿಣ ಪೂರ್ವ ಅಥವಾ ದಕ್ಷಿಣ ಪಶ್ಚಿಮ ದಿಕ್ಕಿನಲ್ಲಿ ಹಾಲು ಇಡಬಾರದು. ಇದರಿಂದ ಮನಸ್ಸಿನಲ್ಲಿ ಒತ್ತಡ, ಹಣಕಾಸಿನ ತೊಂದರೆಗಳು ಬಹು ಹೆಚ್ಚಾಗಿ ಉಂಟಾಗುತ್ತದೆ. ವಾಸ್ತು ವಿನ್ಯಾಸ. ಸೋಫಾ ಮತ್ತು ಆಸನ ವ್ಯವಸ್ಥೆ ದಕ್ಷಿಣ ಅಥವಾ ಪಶ್ಚಿಮ ಗೋಡೆಯ ಬಳಿ ಇರಲಿ. ಟಿವಿ ಅಥವಾ ಯಂತ್ರಗಳು ಉತ್ತರ ಅಥವಾ ಪೂರ್ವದ ಗೋಡೆಗೆ ಮುಂಭಾಗದಲ್ಲಿ ಇರಲಿ. ಅತಿಥಿಗಳ ಆಸನಗಳು ಪೂರ್ವಕ್ಕೆ ಮುಖವಾಗಿರಲಿ. ಬಣ್ಣಗಳು: ಬೆಳಕಿನ ಹಳದಿ, ಬಿಳಿ ಹಸು, ಪೀಚ್ ಅಥವಾ ಪಿಲ್ಲರ್ ಬ್ಲೂ ಶ್ರೇಷ್ಠ ಶಕ್ತಿ ತರಲು ಸಹಾಯಕ. ಶಕ್ತಿವರ್ಧನೆಗಾಗಿ ಟಿಪ್ಸ್. ಪೂರ್ವದ ಗೋಡೆಗೆ ಸೂರ್ಯನ ಚಿತ್ರ ಅಥವಾ ಗೋಪುರ ಚಿತ್ರ ಇಟ್ಟುಕೊಳ್ಳಿ. ಉತ್ತರ ದಿಕ್ಕಿನಲ್ಲಿ ನೀರಿನ ಬೌಲ್ ಅಥವಾ ಅಕ್ವೇರಿಯಂ ಇಡಬಹುದು. ಗಂಟೆ, ಶುದ್ಧ ಶಬ್ದ ಅಥವಾ welcome energy boards ಹಿಡಿದರೆ ಸುಪರಿಣಾಮಗಳು ಹೆಚ್ಚುವು. ಕೊನೆಯ ಮಾತು ನಿಮಗೆ.
ಹಾಲ್ ಮನೆಗೆ ಬರುವ ಶಕ್ತಿಗೆ ನಿಲುಕುವ ಮೊದಲು ದಾರಿ. ಅದು ಸರಿಯಾದ ದಿಕ್ಕಿನಲ್ಲಿ ಇದ್ದರೆ ನಿಮ್ಮ ಮನೆಗೆ ಶಾಂತಿ, ಧನ, ಸಂಬಂಧಗಳಲ್ಲಿ ಸಮತೋಲನ ತರುವುದನ್ನು ನೋಡಬಹುದು. ನೀವು ಇಷ್ಟಪಟ್ಟರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇತರರಿಗೆ ಶೇರ್ ಮಾಡಿಕೊಳ್ಳಿ. ಮತ್ತೊಂದು ವಿಶೇಷವಾದ ಕೊಡುಗೆ, ನೀವು ನಿಮ್ಮ ಮನೆ ಅಥವಾ ಮನೆಯ ನಕ್ಷೆ ನಮಗೆ ಕಳುಹಿಸಿದರೆ ನಾವು ವಾಸ್ತು ಪ್ರಕಾರ ಉಚಿತವಾಗಿ ಪರಿಶೀಲಿಸಿ ಮಾರ್ಗದರ್ಶನ ಕೊಡುತ್ತೇವೆ. ನೀವು ಹೊಸ ಮನೆ ನಿರ್ಮಾಣ ಅಥವಾ ಪ್ಲಾನ್ ಬಯಸುತ್ತಿದ್ದರೆ ಕಡಿಮೆ ದರದಲ್ಲಿ SLV engineering ವಸತಿಯಿಂದ ವಾಸ್ತು ಆಧಾರಿತ ವಿನ್ಯಾಸ ಮತ್ತು ಕಟ್ಟಡ ಕಾಮಗಾರಿಯನ್ನು ಮಾಡಲಾಗುತ್ತದೆ. ನಮ್ಮ ಸಂಪರ್ಕಕ್ಕೆ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ದೂರವಾಣಿ ಸಂಖ್ಯೆ ಇದೆ, ಸಂಪರ್ಕಿಸಬಹುದು ಅಥವಾ ಈ ಚಾನಲ್ ಮೂಲಕ ಮೆಸೇಜ್ ಮಾಡಿ. ಇದು ನಿಮಗೆ ಇಷ್ಟವಾಯಿತು ಎಂದು ತಿಳಿಯುತ್ತೇನೆ. ಮುಂದಿನ ಟಿಪ್ಸ್ ಯಾವುದಾಗಿ ಮಾಡೋಣ ಹೇಳಿ. ಹಣದ ಭದ್ರತೆ, ಮಂಟಪ ದಿಕ್ಕು ಅಥವಾ ಶೂ ರಾಕ್ ಅಥವಾ ಮೇನ್ ಗೇಟ್ ಬಗ್ಗೆ ಮಾತಾಡೋಣವ ತಿಳಿಸಿ. ನೀವು ಸಂತೋಷವಾಗಿರಿ, ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ತುಂಬಿ ಹರಿದಾಡಲಿ. ಧನ್ಯವಾದಗಳು.